ದುಡ್ಡು ಮಾಡೋದಕ್ಕೆ ಕೆಲವರು ಯಾವ ಮಟ್ಟಕ್ಕಾದ್ರೂ ಇಳೀತಾರೆ ಅನ್ನೋದಕ್ಕೆ ಈ ಜೋಡಿನೇ ಬೆಸ್ಟ್ ಎಕ್ಸಾಂಪಲ್. ದುಡ್ಡಿಗೋಸ್ಕರ ಕೆಲ ಹೆಣ್ಣು ಮಕ್ಕಳು ತಮ್ಮ ಶೀಲ ಮಾರ್ಕೊಂಡ್ರೆ ಕೆಲ ಗಂಡಸರು ತಮ್ಮ ಹೆಂಡತಿನ ತಪ್ಪು ದಾರಿಗೆ ಎಳೆದು ದುಡ್ಡು ಮಾಡೋದಕ್ಕೆ ನೋಡ್ತಾರೆ. ಯಾರು ಬುದ್ಧಿ ಇಲ್ಲದೆ ಇರೋ ಜನ ಇಂಥ ಕೆಲಸ ಮಾಡ್ತಾರೆ ಅಂದ್ರೆ ಹೋಗ್ಲಿ ಬಿಡಿ ಅಂತ ಅನ್ಬಹುದು. ಆದ್ರೆ ಒಂದು ಫೇಮಸ್ ಯೂಟ್ಯೂಬ್ ಜೋಡಿ ಹನಿ ಟ್ರ್ಯಾಪ್ ಮಾಡಿದೆ ಅಂದ್ರೆ ನೀವು ನಂಬಲೇಬೇಕು. ಅದು ಬೇರೆ ಯಾರೂ ಅಲ್ಲ, ಹಿಂದಿಯ ನಮ್ರಾ ಖಾದಿರ್ ಅನ್ನೋ ಯೂಟ್ಯೂಬ್ ಜೋಡಿ. ವಿಡಿಯೋಗಳಲ್ಲಿ ಕ್ಯೂಟ್ ಕ್ಯೂಟ್ ಆಗಿ ಮಾತನಾಡ್ತಿದ್ದ ನಮ್ರಾ ಖಾದಿರ್ ಇಂಥ ಕೆಲಸ ಮಾಡಿದಾಳೆ ಅಂತ ಗೊತ್ತಾದ್ಮೇಲಂತೂ ಅವಳ ಸಬ್ಸ್ಕ್ರೈಬರ್ಸ್ಗೆ ತಲೆ ತಿರುಗಿತ್ತು. ಹಾಗಾದ್ರೆ ಈ ನಮ್ರಾ ಮಾಡಿದ ಖತರ್ನಾಕ್ ಕೆಲಸ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಡೆಲ್ಲಿ ಮೂಲದ ನಮ್ರಾ ಖಾದಿರ್ ಮತ್ತೆ ವಿರಾಟ್ ಬೆನಿವಾಲ್ ಅನ್ನೋ ಕಪಲ್ಸ್ ಯೂಟ್ಯೂಬ್ ಅಲ್ಲಿ ಭಾರಿ ಫೇಮಸ್ ಆಗಿದ್ರು. ಈ ನಮ್ರಾಳ ಚಾನಲ್ ಅಲ್ಲಿ ವಿರಾಟ್ ಹೀರೋ ಆಗಿ ನಟಿಸ್ತಿದ್ದ. ಶಾರ್ಟ್ ಮೂವಿಗಳಿಗೆ ಹಾಟ್ ತಮ್ನೈಲ್ ಹಾಕಿ ಆಡಿಯನ್ಸ್ ನ ಅಟ್ರಾಕ್ಟ್ ಮಾಡ್ತಿದ್ರು ಈ ಜೋಡಿ. ಆಗಾಗ ಹಾಟ್ ಡ್ರೆಸ್ಗಳಲ್ಲಿ ಕಾಣಿಸಿಕೊಳ್ತಿದ್ದ ನಮ್ರಾ ಪಡ್ಡೆ ಹುಡುಗರ ಹೃದಯ ಕದ್ದಿದ್ಲು. ಈಕೆಗೆ ಸೋಷಿಯಲ್ ಮೀಡಿಯಾದಲ್ಲೂ ತುಂಬಾನೇ ಫಾಲೋವರ್ಸ್ ಇದ್ರು. ಈ ನಡುವೆ ಗುರುಗ್ರಾಮದಲ್ಲಿದ್ದ ದಿನೇಶ್ ಯಾದವ್ ಅನ್ನೋ ಯುವ ಉದ್ಯಮಿ ಈಕೆಗೆ ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯವಾಗಿದ್ದ. ನನ್ನ ಕಂಪನಿಗೆ ಒಂದು ಸಣ್ಣ ಆಡ್ ಮಾಡ್ಕೊಡಿ ಅಂತ ಉದ್ಯಮಿ ಕೇಳಿದ್ದಕ್ಕೆ ಅದಕ್ಕೆ ಸರಿ ಅಂತ ನಮ್ರಾ ಒಪ್ಕೊಂಡಿದ್ಲು. ಅಲ್ಲದೆ ನನ್ನ ಸ್ನೇಹಿತ ಮನೀಶ್ ಅಲಿಯಾಸ್ ವಿರಾಟ್ ಹತ್ರ ಆಡ್ ಕಂಪನಿ ಇದೆ, ಅವನ ಜೊತೆ ಸೇರ್ಕೊಂಡು ಒಳ್ಳೆ ಆಡ್ ಮಾಡೋಣ ಅಂತ ಹೇಳಿದ್ಲು. ಅಷ್ಟೇ ಅಲ್ಲದೆ ಒಂದು ಸಲ ಗುರುಗ್ರಾಮದ ಹೋಟೆಲ್ ಅಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡೋಣ, ವಿರಾಟ್ ಕೂಡ ಅಲ್ಲಿಗೆ ಬರ್ತಾನೆ ಅಂತ ಹೇಳಿದ್ಲು ನಮ್ರಾ. ಇದಕ್ಕೆ ಉದ್ಯಮಿ ದಿನೇಶ್ ಕೂಡ ಸರಿ ಅಂದಿದ್ದ. ವಿರಾಟ್ನ ಕರ್ಕೊಂಡು ದಿನೇಶ್ ಹೇಳಿದ ಹೋಟೆಲ್ಗೆ ಹೋಗಿದ್ಲು ನಮ್ರಾ. ಅಲ್ಲಿ ಈ ಮೂರು ಜನ ಸೇರ್ಕೊಂಡು ಆಡ್ ಬಗ್ಗೆ ಡಿಸ್ಕಸ್ ಮಾಡಿದ್ರು. ಬಳಿಕ ಆಡ್ ಮಾಡೋದಕ್ಕೆ 2.5 ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ಲು. ಇದರಲ್ಲಿ ಅವಳ ಸಂಭಾವನೆ ಕೂಡ ಸೇರಿತ್ತು. ಇದಕ್ಕೆ ದಿನೇಶ್ ಓಕೆ ಅಂತ ಹೇಳಿದ್ದ. ಅಲ್ಲದೆ ತನಗೆ ಯಾವ ರೀತಿಯ ಆಡ್ ಬೇಕು ಅಂತ ಹೇಳಿದ್ದ. ಇದಕ್ಕೆ ನಮ್ರಾ ಜೋಡಿ ಕೂಡ ಸರಿ ಅಂದಿತ್ತು. ನಮ್ರಾ ಆಡ್ ಬಗ್ಗೆ ಡಿಸ್ಕಸ್ ಮಾಡೋ ನೆಪದಲ್ಲಿ ದಿನೇಶ್ ಜೊತೆ ಫೋನ್ನಲ್ಲಿ ಚಾಟಿಂಗ್ ಶುರುವಾಗಿತ್ತು. ದಿನೇಶ್ ಗುಡ್ ಮಾರ್ನಿಂಗ್ ನಿಂದ ಹಿಡಿದು ಗುಡ್ ನೈಟ್ ವರೆಗೂ ನಮ್ರಾ ಜೊತೆ ಮೆಸೇಜ್ ನಲ್ಲಿ ಬ್ಯುಸಿಯಾಗಿರ್ತಿದ್ದ. ಇದೇ ಟೈಮಲ್ಲಿ ದಿನೇಶ್ ಮನಸ್ಸಿನಲ್ಲಿ ಇರೋ ವಿಚಾರವನ್ನ ಗಮನಿಸಿದ ನಮ್ರಾ ಮತ್ತೆ ವಿರಾಟ್ ಒಂದು ಸಾಲಿಡ್ ಸ್ಕೆಚ್ ಹಾಕಿದ್ರು. ದಿನೇಶ್ ಒಬ್ಬ ಉದ್ಯಮಿ, ಕೋಟ್ಯಾಧಿಪತಿ, ಲಕ್ಸುರಿ ಕಾರು, ಚಿನ್ನ, ಐಫೋನ್, ಕಾಸ್ಟ್ಲಿ ವಾಚು, ಬಟ್ಟೆ ಹೀಗೆ ಎಲ್ಲವನ್ನ ನಮ್ರಾ ಗಮನಿಸಿದ್ಲು. ಹೇಗಾದ್ರೂ ಮಾಡಿ ದಿನೇಶ್ನ ಖೆಡ್ಡಾಕ್ಕೆ ಕೆಡವಿದ್ರೆ ಕೋಟಿ ಕೋಟಿ ಕಮಾಯಿಸಬಹುದು ಅಂತ ಪ್ಲಾನ್ ಹಾಕಿದ್ಲು. ಇದೇ ಪ್ಲಾನ್ ನ ವಿರಾಟ್ಗೂ ಹೇಳಿದ್ಲು. ನಮ್ರಾ ಬಹಳ ವರ್ಷಗಳಿಂದ ವಿರಾಟ್ ಜೊತೆ ಲವ್ ಅಲ್ಲಿದ್ಲು. ಆದ್ರೆ ಮದುವೆ ಮಾತ್ರ ಆಗಿರ್ಲಿಲ್ಲ. ಆಗಾಗ ಕೆಲ ಹೊಸ ಹುಡುಗರ ಜೊತೆ ವಿಡಿಯೋದಲ್ಲಿ ರೊಮ್ಯಾನ್ಸ್ ಕೂಡ ಮಾಡ್ತಿದ್ಲು. ಇವಳ ಯೂಟ್ಯೂಬ್ ವಿಡಿಯೋಗಳಲ್ಲಿ ಹಸಿ ಬಿಸಿ ದೃಶ್ಯಗಳೇ ಹೆಚ್ಚಾಗಿದ್ದ ಕಾರಣ ಬರೋ ರೆವಿನ್ಯೂ ಕೂಡ ಕಡಿಮೆಯಾಗಿತ್ತು. ಇದರಿಂದ ನಮ್ರಾ ಎ ಸರ್ಟಿಫಿಕೇಟ್ ದೃಶ್ಯಗಳಿಗೆ ಕಡಿವಾಣ ಹಾಕಿ ವಿಡಿಯೋಗಳನ್ನ ಮಾಡ್ತಿದ್ಲು. ಎಷ್ಟು ವಿಡಿಯೋ ಮಾಡಿದ್ರು ಅವಳ ಮೇಂಟೆನೆನ್ಸ್ಗೆ ಬಂದ ರೆವಿನ್ಯೂ ಅವಳಿಗೆ ಸಾಲ್ತಿರ್ಲಿಲ್ಲ. ಹೀಗಾಗಿ ದಿನೇಶ್ ಹತ್ರ ಎಷ್ಟು ಸಿಗುತ್ತೋ ಅಷ್ಟು ಕಿತ್ಕೋಬೇಕು ಅನ್ಕೊಂಡು ವಿರಾಟ್ ಹತ್ರ ವಿಷಯವನ್ನ ಹೇಳಿದ್ಲು. ವಿರಾಟ್ ಮತ್ತೆ ನಮ್ರಾ ಇಬ್ರು ಸೇರ್ಕೊಂಡು ಒಂದು ದೊಡ್ಡ ಪ್ಲಾನ್ ಹಾಕಿದ್ರು. ಆಡ್ ಶೂಟಿಂಗ್ ಹತ್ರ ಬಂದಿತ್ತು. ಈ ನಡುವೆ ನಮ್ರಾ ಮತ್ತೆ ದಿನೇಶ್ ಮಧ್ಯೆ ಫೋನಲ್ಲಿ ಮಾತು ಬೆಳೆದು ಇಬ್ರು ಹತ್ತಿರವಾಗಿದ್ರು.
ಆಗ ಇನ್ನೂ 5 ಲಕ್ಷ ಬೇಕಾಗುತ್ತೆ ಅಂತ ನಮ್ರ ಡಿಮ್ಯಾಂಡ್ ಮಾಡಿದ್ಲು. ಲೊಕೇಶನ್ ಬಾಡಿಗೆ, ಕಾಸ್ಟ್ಯೂಮ್ಸ್, ಮೇಕಪ್ ಅಂತೆಲ್ಲ ಖರ್ಚಿಗೆ ಹಣ ಬೇಕು ಅಂತ ದಿನೇಶ್ನ ನಮ್ರ ಕೇಳಿದ್ಲು. ಈ ವಿಚಾರವಾಗಿ ಮಾತನಾಡೋ ನೆಪದಲ್ಲಿ ನಮ್ರ ಹಾಗೂ ದಿನೇಶ್ ಆಗಾಗ ಕಾಫಿ ಶಾಪ್ ಅಲ್ಲಿ ಸಿಟ್ಟಿಂಗ್ ಹಾಕ್ತಿದ್ರು. ಅಲ್ಲಿ ಇಬ್ಬರ ಕಣ್ಣೋಟಗಳು ಒಂದಾಗಿದ್ವು. ಇನ್ನೊಂದು ರೌಂಡ್ ಮೀಟಿಂಗ್ ಟೈಮ್ಗೆ ನಮ್ರ ಹಾಗೂ ದಿನೇಶ್ ತುಂಬಾ ಕ್ಲೋಸ್ ಆಗಿ ಹೋಗಿದ್ರು. ಇಷ್ಟು ಕ್ಲೋಸ್ ಆದ್ರೂ ಕೂಡ ದಿನೇಶ್ನಿಂದ ಯಾವುದೇ ಸಿಗ್ನಲ್ ಸಿಕ್ಕಿರ್ಲಿಲ್ಲ. ಇನ್ನು ಹೀಗೆ ಬಿಟ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿ ಒಂದು ದಿನ ನಮ್ರ ಒಳ್ಳೆ ಸೀರೆ ಹುಟ್ಕೊಂಡು ಹಾಟ್ ಲುಕ್ ಅಲ್ಲಿ ದಿನೇಶ್ ಮುಂದೆ ಬಂದು ನಿಂತಿದ್ಲು. ಇನ್ನೊಂದು ಸೆಕೆಂಡ್ ಕೂಡ ಯೋಚನೆ ಮಾಡದೆ ನಾವಿಬ್ರು ಮದುವೆಯಾಗೋಣ್ವಾ ಅಂತ ಕೇಳಿದ್ಲು. ಇದನ್ನ ಕೇಳಿದ ದಿನೇಶ್ಗೆ ಶಾಕ್ ಆಗಿತ್ತು. ನನಗೆ ಈ ಪ್ರೀತಿ ಪ್ರೇಮ ಅಂದ್ರೆ ಗೊತ್ತಿಲ್ಲ, ನನಗೂ ನೀನಂದ್ರೆ ಇಷ್ಟ ಅಂದಿದ್ದ ದಿನೇಶ್. ನಿಮಗೂ ಓಕೆ ಅಂದ್ರೆ ನಾವಿಬ್ರು ಮದುವೆಯಾಗೋಣ ಅಂತ ಅಂದಿದ್ಲು ನಮ್ರ. ಆದ್ರೆ ಈ ಬಗ್ಗೆ ಯೋಚನೆ ಮಾಡಿ ಹೇಳ್ತೀನಿ ಅಂತ ದಿನೇಶ್ ಟೈಮ್ ತಗೊಂಡಿದ್ದ. ಯಾಕಂದ್ರೆ ಅಪ್ಪ ಅಂದ್ರೆ ದಿನೇಶ್ಗೆ ತುಂಬಾ ಭಯವಿತ್ತು. ಇದೇ ಕಾರಣಕ್ಕೆ ನಮ್ರ ಮದುವೆ ಅಂದ ತಕ್ಷಣ ದಿನೇಶ್ ಸ್ವಲ್ಪ ಹಿಂದೇಟು ಹಾಕಿದ್ದ. ನಮ್ರ ಡೈರೆಕ್ಟ್ ಆಗಿ ಮದುವೆ ಬಗ್ಗೆ ಮಾತನಾಡಿದಾಗ ದಿನೇಶ್ ಸ್ವಲ್ಪ ಸಲುಗೆಯಿಂದ ಇರೋದಕ್ಕೆ ಶುರು ಮಾಡಿದ್ದ. ದಿನೇಶ್ ಮುಂದೆ ಸೊಂಟ ಕಾಣೋ ರೇಂಜ್ಗೆ ಸೀರೆ ಉಟ್ಕೊಳ್ತಿದ್ದ ನಮ್ರ ದಿನೇಶ್ನ ಆಗಾಗ ಟೆಂಪ್ಟ್ ಮಾಡ್ತಿದ್ಲು. ಒಂದು ಸಲ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ನಮ್ರಾಗೆ ದಿನೇಶ್ ಕಿಸ್ ಮಾಡಿದ್ದ. ಆಗ ತನ್ನ ಒಳಗಿದ್ದ ಒಂದೊಳ್ಳೆ ನಟಿಯನ್ನ ಹೊರಗೆ ಕರೆತಂದಿದ್ದ ನಮ್ರ ಕಾರಲ್ಲೇ ಮಹಾನಟಿ ರೇಂಜಲ್ಲಿ ಆಕ್ಟ್ ಮಾಡೋಕೆ ಶುರು ಮಾಡಿದ್ಲು. ಗಲಾಟೆ ಮಾಡಿ ಕಾರಿಂದ ಕೆಳಗಿಳಿದು ಅಳುತ್ತಾ ಹೊರಟು ಹೋಗ್ತಿದ್ಲು. ಆಗ ದಿನೇಶ್ ಸಾರಿ ಕೇಳಿದ್ದ. ನನ್ನ ಪರ್ಮಿಷನ್ ಇಲ್ಲದೆ ಕಿಸ್ ಮಾಡಿದ್ದೀಯಾ, ನಿನ್ ಜೊತೆ ನಾನು ಮಾತನಾಡೋದಿಲ್ಲ ಅಂತ ನಮ್ರ ಗಲಾಟೆ ತೆಗೆದಿದ್ಲು. ಆಗ ಕಾಡಿ ಬೇಡಿ ಕಾಲಿಗೆ ಬಿದ್ದು ಸಮಾಧಾನ ಮಾಡಿದ್ದ ದಿನೇಶ್ ಮೆಸೇಜ್ ಮಾಡಿ ಅವಳಿಗೆ ಸಾರಿ ಕೇಳಿದ್ದ. ಅಲ್ಲಿಂದ ಇವರಿಬ್ಬರ ರಿಲೇಶನ್ಶಿಪ್ ಇನ್ನಷ್ಟು ಸ್ಟ್ರಾಂಗ್ ಆಗಿತ್ತು. ಅಷ್ಟೇ ಅಲ್ಲದೆ ನಮ್ರಾಗೆ ಫೋನ್ ಮಾಡಿ ಡಿನ್ನರ್ ಪಾರ್ಟಿ ಅಂತೆಲ್ಲ ಕರೆಯೋದಕ್ಕೆ ದಿನೇಶ್ ಶುರು ಮಾಡಿದ್ದ. ಒಳಗೊಳಗೆ ಸಂಭ್ರಮ ಪಟ್ಟರು ಸಭ್ಯಸ್ಥರ ಮನೆ ಹುಡುಗಿ ರೇಂಜಲ್ಲಿ ಬಿಲ್ಡಪ್ ಕೊಡ್ತಿದ್ದ ಇವಳು ಇದೊಂದು ಸಲ ಓಕೆ, ಮತ್ತೆ ಎಲ್ಲಿಗೂ ಬರೋದಿಲ್ಲ ಅಂತ ಹೇಳ್ತಾನೆ ದಿನೇಶ್ ಕರೆದಾಗ್ಲೆಲ್ಲ ಪಾರ್ಟಿ, ಪಬ್, ಹೋಟೆಲ್ ಅಂತ ಹೋಗ್ತಿದ್ಲು. ಆದ್ರೆ ಬಕ್ರ ದಿನೇಶ್ಗೆ ಮಾತ್ರ ನಮ್ರ ಹಾಕಿದ್ದ ಸ್ಕೆಚ್ ಅರ್ಥವೇ ಆಗಿರ್ಲಿಲ್ಲ. ಒಂದು ದಿನ ಗುರುಗ್ರಾಮದ ರಾಡಿಸನ್ ಹೋಟೆಲ್ನಲ್ಲಿ ನಮ್ರ ಹಾಗೂ ದಿನೇಶ್ ಮೀಟ್ ಆಗಿದ್ರು. ಮೂವರು ಸೇರಿ ಪಬ್ಬಲ್ಲಿ ಜೋರಾಗಿ ಎಣ್ಣೆ ಪಾರ್ಟಿ ಮಾಡಿದ್ರು. ಕುಡಿದ ಮತ್ತಲ್ಲಿದ್ದ ಕಾರಣ ಇಲ್ಲೇ ಇರೋಣ ಅಂತ ದಿನೇಶ್ಗೆ ನಮ್ರ ಹೇಳಿದ್ಲು. ನಮ್ರ ಮಾತಿನಂತೆ ದಿನೇಶ್ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ. ಆಗ ದಿನೇಶ್ ಜೊತೆ ರೂಮ್ಗೆ ಹೋದ ನಮ್ರ ಎಣ್ಣೆ ಏಟಲ್ಲಿದ್ದ ದಿನೇಶ್ ಜೊತೆ ರೊಮ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ಲು. ಒಂದೇ ರೂಮಲ್ಲಿ ದಿನೇಶ್ ಮತ್ತೆ ನಮ್ರ ದೇಹಗಳು ಬೆಚ್ಚಗಾಗ್ತಿದ್ವು. ಆದ್ರೆ ಇವರಿಬ್ರು ರೂಮ್ಗೆ ಹೋಗೋದಕ್ಕೂ ಮೊದಲೇ ಇವರಿಬ್ರು ಇದ್ದ ರೂಮಲ್ಲಿ ನಮ್ರ ಬಾಯ್ ಫ್ರೆಂಡ್ ವಿರಾಟ್ ಸೀಕ್ರೆಟ್ ಕ್ಯಾಮರಾವನ್ನ ಇಟ್ಟು ಹೋಗಿದ್ದ. ಪಕ್ಕದ ರೂಮಲ್ಲಿ ನಡೀತಿದ್ದ ಪಲ್ಲಂಗದಾಟವನ್ನ ಇನ್ನೊಂದು ರೂಮಲ್ಲಿ ಕೂತು ವಿರಾಟ್ ನೋಡ್ತಿದ್ದ. ಹೀಗೆ ತನ್ನ ಗರ್ಲ್ ಫ್ರೆಂಡ್ ನ ಇನ್ನೊಬ್ಬನ ರೂಮ್ಗೆ ಕಳಿಸಿದ ವಿರಾಟ್ ಅವಳ ಶೃಂಗಾರದ ವಿಡಿಯೋಗಳನ್ನ ಹಿಗ್ಗು ಸಿಗ್ಗಿಲ್ಲದೆ ರೆಕಾರ್ಡ್ ಮಾಡಿಕೊಳ್ತಿದ್ದ. ಬೆಳಗ್ಗೆ ಫ್ರೆಶ್ ಆಗಿ ಮನೆಗೆ ಹೋಗೋದಕ್ಕೆ ಅಂತ ದಿನೇಶ್ ರೆಡಿ ಆಗ್ತಿದ್ದ. ನಂಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಅವನಿಗಿಂತ ಮೊದಲೇ ನಮ್ರ ಹೊರಟು ಹೋಗಿದ್ಲು. ಇದೇ ಸಮಯಕ್ಕೆ ದಿನೇಶ್ ರೂಮಿಗೆ ವಿರಾಟ್ ಎಂಟ್ರಿ ಕೊಟ್ಟಿದ್ದ. ನಿನ್ ಹತ್ರ ಇರೋ ಡೆಬಿಟ್ ಹಾಗೂ ಕ್ರೆಡಿಟ್ ಕಾರ್ಡ್ ನ ನನಗೆ ಕೊಡು ಅಂತ ದಿನೇಶ್ಗೆ ವಿರಾಟ್ ಬೆದರಿಕೆ ಹಾಕಿದ್ದ. ಕೊಡ್ಲಿಲ್ಲ ಅಂದ್ರೆ ನೀನು ರಾತ್ರಿ ನಮ್ರ ಜೊತೆ ನಡೆಸಿದ ಕಾಮದಾಟವನ್ನ ಎಲ್ರಿಗೂ ತೋರಿಸ್ತೀನಿ, ಅಲ್ಲದೆ ನಿನ್ನ ಮೇಲೆ ರೇಪ್ ಕೇಸ್ ಹಾಕಿಸ್ತೀನಿ ಅಂತ ಹೇಳಿದ್ದ ವಿರಾಟ್. ಇದನ್ನ ಕೇಳ್ತಿದ್ದಂತೆ ದಿನೇಶ್ಗೆ ಫ್ಯೂಸ್ಗಳು ಬರ್ನಾಗಿ ಹೋಗಿದ್ವು. ಆಗ ದಿನೇಶ್, ಅದ್ಹೇಗೆ ಕೇಸ್ ಹಾಕ್ತೀಯಾ, ನಾವಿಬ್ರು ಒಪ್ಕೊಂಡೆ ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲಿದ್ವಿ.
ಅಂತ ಹೇಳಿದ್ದ. ಆಗ ವಿರಾಟ್ ದಿನೇಶ್ ಹಾಗೂ ನಮ್ರಾ ನಡುವಿನ ಕಬಡ್ಡಿ ಆಟದ ವಿಡಿಯೋಗಳನ್ನ ತೋರಿಸಿದ್ದ. ವಿಡಿಯೋದಲ್ಲಿ ತನ್ನ ಪರ್ಫಾರ್ಮೆನ್ಸ್ ನೋಡಿದ ದಿನೇಶ್ ಗಾಬರಿಯಾಗಿದ್ದ. ಯಾಕಂದ್ರೆ ಈ ವಿಡಿಯೋನ ಯಾವುದೇ ಆಂಗಲ್ ಅಲ್ಲಿ ನೋಡಿದ್ರು ಸರಿ ಅದನ್ನ ರೇಪ್ ಕೇಸ್ ಅಂತಾನೆ ಎಲ್ರು ಹೇಳ್ತಿದ್ರು. ಯಾಕಂದ್ರೆ ನಮ್ರಾ ಬೆಡ್ರೂಮ್ ಅಲ್ಲಿ ಬೇಡ ಬೇಡ ಅಂತಾನೆ ದಿನೇಶ್ಗೆ ತನ್ನ ಸರ್ವಸ್ವವನ್ನು ಅರ್ಪಿಸಿ ಬಿಟ್ಟಿದ್ಲು. ಅಲ್ಲದೆ ನಮ್ರಾನ ದಿನೇಶ್ ಬಲವಂತವಾಗಿ ಶೃಂಗಾರಕ್ಕೆ ಒಪ್ಪಿಸಿದ್ದ ಹಾಗಿತ್ತು ಆ ವಿಡಿಯೋ. ಅಲ್ಲಿಗೆ ವಿರಾಟ್ ಹಾಗೂ ನಮ್ರಾ ಸೇರ್ಕೊಂಡು ಹಾಕಿದ್ದ ಸ್ಕೆಚ್ ಎಂಥದ್ದು ಅಂತ ದಿನೇಶ್ಗೆ ಆಗ ಅರ್ಥವಾಗಿತ್ತು. ನೀನು ನಮಗೆ 1 ಕೋಟಿ ಕೊಡಬೇಕು, ಇಲ್ಲ ಅಂದ್ರೆ ನಿನ್ ಮೇಲೆ ರೇಪ್ ಕೇಸ್ ಹಾಕ್ತೀನಿ ಅಂತ ವಿರಾಟ್ ಅಂದಿದ್ದ. ನಮ್ಮ ಹತ್ರ ನಿನ್ನ ಚಾಟಿಂಗ್ ಬಗ್ಗೆ ಪ್ರೂಫ್ ಇದೆ, ನಮ್ರಾ ಜೊತೆ ನೀನು ನಡೆಸಿದ ಎಲ್ಲ ಹಾಟ್ ಮೆಸೇಜ್ಗಳ ರೆಕಾರ್ಡ್ಸ್ ನಮ್ಮ ಹತ್ರ ಇದಾವೆ ಅಂತ ಒಂದೆರಡು ಸ್ಕ್ರೀನ್ ಶಾಟ್ಗಳನ್ನು ತೋರಿಸಿದ್ದ. ಅಲ್ಲಿಗೆ ದಿನೇಶ್ ಜಂಗ ಬಲವೇ ಉಡುಗಿ ಹೋಗಿತ್ತು. ಬೇರೆ ದಾರಿ ಇಲ್ಲದೆ ಕ್ರೆಡಿಟ್ ಹಾಗೂ ಡೆಬಿಟ್ ಕಾರ್ಡ್ಗಳನ್ನ ವಿರಾಟ್ ಕೈಗಿಟ್ಟು ಪಿನ್ ನಂಬರ್ ಹೇಳಿದ್ದ ದಿನೇಶ್. ಕಾರ್ಡ್ಗಳಲ್ಲಿದ್ದ ದುಡ್ಡು ಖಾಲಿ ಆದ್ಮೇಲೆ ಮತ್ತೆ 80 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿತ್ತು ಈ ಖತರ್ನಾಕ್ ಜೋಡಿ. ಇವರ ಸಹವಾಸ ಸಾಕು ಅಂತ ದಿನೇಶ್ 80 ಲಕ್ಷ ಹಣವನ್ನ ಇವರಿಬ್ಬರ ಎದೆ ಮೇಲೆ ಸುರಿದಿದ್ದ. ಇಷ್ಟಕ್ಕೆ ಸುಮ್ಮನಾಗದ ಈ ಖತರ್ನಾಕ್ ಕಪಲ್ಸ್ ಇನ್ನೂ 20 ಲಕ್ಷ ಕೊಡು, 1 ಕೋಟಿಗೆ ರೌಂಡ್ ಫಿಗರ್ ಆಗುತ್ತೆ ಅಂತ ಹೇಳಿದ್ರು. ಆಗ ತನ್ನ ಕಂಪನಿ ಅಕೌಂಟ್ನಿಂದ 5 ಲಕ್ಷ ಹಾಗೂ ಅವನ ಅಪ್ಪನ ಅಕೌಂಟ್ನಿಂದ 5 ಲಕ್ಷ ಟ್ರಾನ್ಸ್ಫರ್ ಮಾಡಿದ್ದ. 6 ತಿಂಗಳೊಳಗೆ ಎಷ್ಟು ಬರುತ್ತೋ ಅಷ್ಟನ್ನ ದಿನೇಶ್ನಿಂದ ಕಿತ್ತುಕೊಂಡಿತ್ತು ಈ ಜೋಡಿ. ಒಂದು ದಿನ 2 ಲಕ್ಷ ಬೇಕು ಅಂತ ದಿನೇಶ್ ಅಪ್ಪನ ಹತ್ರ ಕೇಳಿದ್ದ. ಯಾಕೆ ಇಷ್ಟು ಹಣ ಖರ್ಚು ಮಾಡ್ತಿದ್ದೀಯಾ, ನಿನ್ನ ಅಕೌಂಟಲ್ಲೇ ಬೇಕಾದಷ್ಟು ದುಡ್ಡಿದೆ ಅಲ್ವಾ ಅಂತ ದಿನೇಶ್ ತಂದೆ ಆವಾಜ್ ಹಾಕಿದ್ದ. ಆಗ ಬೇರೆ ದಾರಿ ಇಲ್ಲದೆ ನಡೆದ ವಿಚಾರವನ್ನೆಲ್ಲ ಅಪ್ಪನ ಮುಂದೆ ದಿನೇಶ್ ಹೇಳಿದ್ದ. ಅಲ್ಲದೆ ಯೂಟ್ಯೂಬ್ ನಲ್ಲಿ ನಮ್ರಾ ಹಾಗೂ ವಿರಾಟ್ ಜೋಡಿಯನ್ನ ತೋರಿಸಿ ಇವರಿಬ್ರೆ ನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇರೋದು ಅಂತ ಹೇಳಿದ್ದ. ಆಗ ದಿನೇಶ್ ತಂದೆ, ನೀನು ನಿಜವಾಗ್ಲೂ ನಮ್ರಾ ಮೇಲೆ ಅತ್ಯಾಚಾರ ಮಾಡಿದ್ಯಾ ಅಂತ ಕೇಳಿದ್ದ. ಇದಕ್ಕೆ ದಿನೇಶ್ ಇಲ್ಲ ಅಂತ ಅಂದಿದ್ದ. ಅವಳೇ ಬಲವಂತದಿಂದ ರೂಮ್ ಬುಕ್ ಮಾಡಿದ್ಲು, ಎಣ್ಣೆ ಏಟಲ್ಲಿದ್ದ ನನ್ನ ಟೆಂಪ್ಟ್ ಮಾಡಿದ್ಲು ಅಂತ ಹೇಳಿದ್ದ. ನೀನು ಕೋಪಿಷ್ಟ ಅಂತ ಎಲ್ಲ ಸ್ಟೋರಿನ ಮುಚ್ಚಿಟ್ಟಿದ್ದೆ ಅಂತ ನಡೆದ ವಿಷಯವನ್ನ ತನ್ನ ತಂದೆಗೆ ಹೇಳಿದ್ದ ದಿನೇಶ್. ಆಗ ವಿಷಯವನ್ನ ದಿನೇಶ್ ತಂದೆ ತುಂಬಾ ಕೂಲ್ ಆಗಿ ಹ್ಯಾಂಡಲ್ ಮಾಡಿದ್ದ. ಎಲ್ಲಾ ವಿಚಾರ ತಿಳ್ಕೊಂಡ ದಿನೇಶ್ ತಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದ. ಅಲ್ಲದೆ ರಾಡಿಸನ್ ಹೋಟೆಲ್ನಲ್ಲಿ ನಡೆದ ಮಂಚದಾಟವನ್ನ ಕೂಡ ಎಫ್ಐಆರ್ ನಲ್ಲಿ ಬರೆಸಿದ್ದ. ಮೊದಲಿಗೆ ಮೋಸ ಹೋದವರ ಹೆಸರನ್ನ ಮೀಡಿಯಾದವರಿಗೆ ಪೊಲೀಸರು ಹೇಳಿರಲಿಲ್ಲ. ಆದ್ರೆ ಪೊಲೀಸರು ನೋಟಿಸ್ ನೀಡಿದ್ರಿಂದ ನಮ್ರಾನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ಲು. ಇದರಲ್ಲಿ ನಂದೇನು ತಪ್ಪಿಲ್ಲ, ದಿನೇಶ್ ನನ್ನ ಹಿಂದೆ ಬಿದ್ದಿದ್ದ ಅಂತ ಮತ್ತೆ ಕತೆ ಕಟ್ಟಿದ್ಲು. ಆದ್ರೆ ಬ್ಯಾಂಕ್ ಮೂಲಕ ಹಣ ಟ್ರಾನ್ಸ್ಫರ್ ಮಾಡಿದ ಡೀಟೇಲ್ಸ್ ಇದ್ದಿದ್ರಿಂದ ನಮ್ರಾ ಮತ್ತೆ ವಿರಾಟ್ ಬಂಡವಾಳ ಬಯಲಿಗೆ ಬಂದಿತ್ತು. ಎಲ್ಲಿ ಪೊಲೀಸರು ಅರೆಸ್ಟ್ ಮಾಡ್ತಾರೋ ಅನ್ನೋ ಭಯಕ್ಕೆ ಕೋರ್ಟಲ್ಲಿ ಬೇಲ್ ತಗೊಳ್ಳೋಕೆ ಮುಂದಾಗಿತ್ತು ನಮ್ರಾ ಹಾಗೂ ವಿರಾಟ್ ಜೋಡಿ. ಕೇಸ್ ಬಗ್ಗೆ ಮಾಹಿತಿ ಪಡೆದ ನ್ಯಾಯಾಧೀಶರು ಬೇಲ್ ನಿರಾಕರಣೆ ಮಾಡಿದ್ರು. ಕೇಸ್ ಬಗ್ಗೆ ಪೊಲೀಸರು ತನಿಖೆ ಮಾಡಿದ್ರು. ಆದ್ರೆ ಹೊರಗೆ ಮಾತ್ರ ನಂದೇನು ತಪ್ಪಿಲ್ಲ, ನಂಗೆ ಅವನು ದುಡ್ಡು ಕೊಟ್ಟಿಲ್ಲ ಅಂತಾನೆ ಹೇಳ್ತಿದ್ಲು ನಮ್ರಾ. ಯಾವಾಗ ನಮ್ರಾ ವಿಷಯ ಹೊರಗೆ ಬಂತೋ ಈ ಬ್ಯೂಟಿ ಹಿಂದೆ ಇಷ್ಟು ಮ್ಯಾಟ್ರ್ ಇದೆಯಾ ಅಂತ ಅವಳ ಫ್ಯಾನ್ಸ್ ಶಾಕ್ ಆಗಿದ್ರು. ಅಲ್ಲದೆ ನಮ್ರಾನ ವಿರಾಟ್ ಮದುವೆ ಆಗ್ತಾನೆ ಅಂತ ಸುದ್ದಿ ಇತ್ತು. ಇವನು ನೋಡಿದ್ರೆ ಅವಳನ್ನ ಇನ್ನೊಬ್ಬನ ಜೊತೆ ಮಲಗಿಸಿ ವಿಡಿಯೋ ಮಾಡಿದ್ದ. ಹೀಗಿದ್ದಾಗ ಇವರೆಲ್ಲಿ ಮದುವೆ ಆಗ್ತಾರೆ ಅಂತ ಜನ ಇವರಿಗೆ ಉಗಿಯೋದಕ್ಕೆ ಶುರು ಮಾಡಿದ್ರು. ಕೊನೆಗೆ ದುಡ್ಡಿನ ಆಸೆಗೆ ಬಿದ್ದ ಈ ಕಿಲಾಡಿ ಯೂಟ್ಯೂಬ್ ಜೋಡಿ ಜೈಲು ಪಾಲಾದ್ರು.
ಒಟ್ಟಾರೆ ದಿನೇಶ್ನ ಹೇಗೋ ಹಾಗೆ ಒಪ್ಸಿ ಮದುವೆಯಾಗಿದ್ದಿದ್ರೆ ನಮ್ರ ಇವತ್ತು ಲೈಫಲ್ಲಿ ಸೆಟ್ಲ್ ಆಗಿರ್ತಿದ್ಲು. ಅದನ್ನ ಬಿಟ್ಟು ಕೆಲಸಕ್ಕೆ ಬಾರದ ಐಡಿಯಾಗಳನ್ನ ಹಾಕಿ ಕೊನೆಗೆ ಜೈಲು ಸೇರಿದ್ಲು. ಇನ್ನು ಇವರ ಯೂಟ್ಯೂಬ್ನಲ್ಲಿ ಈವರೆಗೆ 30 ವಿಡಿಯೋ ಹಾಗೂ 22 ಶಾರ್ಟ್ಗಳನ್ನ ಹಾಕಿದ್ದಾಳೆ. ಆದ್ರೆ ಈ ಘಟನೆ ನಡೆದ ಮೇಲೆ ಇವರ ಯೂಟ್ಯೂಬ್ ಸಹ ಬಿದ್ದು ಹೋಗಿದೆ. ಕೊನೆಯದಾಗಿ 3 ತಿಂಗಳ ಹಿಂದೆ ವಿಡಿಯೋವನ್ನ ಹಾಕಿದ್ದಾಳೆ. ಆದ್ರೆ ಅದು ಕೂಡ 6,000 ವ್ಯೂಸ್ ಕೂಡ ದಾಟದೆ ಇರೋದು ನಿಜಕ್ಕೂ ದುರಂತ. ಅದನ್ನ ಬಿಟ್ಟು ಯೂಟ್ಯೂಬ್ನೇ ಸರಿಯಾಗಿ ಮಾಡ್ಕೊಂಡು ಹೋಗಿದ್ದಿದ್ರೆ ಇವತ್ತು ಇವರಿಬ್ರು ಲಕ್ಷಾಂತರ ರೂಪಾಯಿ ರೆವಿನ್ಯೂನ ಒಳ್ಳೆ ಮಾರ್ಗದಲ್ಲೇ ದುಡಿಯಬಹುದಾಗಿರ್ತಿತ್ತು.